ಬೆಳಗ್ಗೆ ನಾಲ್ಕು ಮುಕ್ಕಾಲ್ಗೆ ಎದ್ದಿದ್ದೀನಿ. ಫಸ್ಟ್ ಮುಖ ತೊಳ್ಕೊಂಡು ಅಲ್ಲಿಂದ ಪರಕೆ ಎತ್ಕೊಂಡು ಅಡುಗೆ ಮನೆಗೇ ಹೋಗಿದ್ದು. ಫಸ್ಟು ಹೋಗಿದ್ದೆ ನನಗೆ ಮುಖ ತೊಳೆಯೋ ರೂಢಿ ಇದೆ. ಸೊ ಮುಖ ತೊಳ್ಕೊಂಡು ಇವಾಗ ಕಸ ಗುಡಿಸ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೇ ಕೆಲಸ ಸ್ಟಾರ್ಟ್ ಮಾಡೋದು ನಾನು ಯಾವಾಗ್ಲೂ. ಫಸ್ಟು ಯಾವ್ಯಾವ ಕೆಲಸ ಮಾಡಬೇಕು ಅಂತ ಫಸ್ಟ್ ಎದ್ದಿದ ತಕ್ಷಣ ಕೈ ಕಾಲು ಮುಖ ತೊಳೆದು, ಆದರೆ ಒಂದೊಂದು ದಿನ ಪಾತ್ರೆ ಉಜ್ಜಾಕ್ತೀನಿ, ಒಂದೊಂದು ದಿನ ಕಸ ಗುಡಿಸಿ ಒರೆಸ್ತಾ ಒರೆಸ್ತಾ ತೊಳಿತೀನಿ. ಈ ಥರ ಪ್ಲ್ಯಾನ್ ಮಾಡಿ ಇಟ್ಕೋತೀನಿ. ಸೊ ಇಲ್ಲೆಲ್ಲ ಒರೆಸಿದ್ದೆ, ಆದ್ರೂ ಒಂದು ಸತಿ ಒರೆಸ್ಬಿಟ್ಟು ತೊಳ್ಕೊಳ್ಳೋ ಒಂದು ರೂಢಿ ಇದೆ ನನಗೆ. ಸೊ ಪಾತ್ರೆ ಎಲ್ಲ ಹಾಗೆ ಇತ್ತು, ಎಲ್ಲದನ್ನೂ ಸೇರಿಸಿ ಕ್ಲೀನ್ ಮಾಡ್ಕೋಬೇಕು. ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಈಗ ಪಾತ್ರೆ ಉಜ್ಜಬೇಕಾಗಿತ್ತು, ಪಾತ್ರೆ ಉಜ್ತಾ ಇದ್ದೀನಿ. ಆಮೇಲೆ ಏನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋದಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೀನಿ ನಾನು. ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ. ರೀಸನ್ ಏನಪ್ಪ ಅಂದರೆ, ಇವತ್ತು ಅಂದ್ಕೊಂಡಿದ್ದೆ ಕೆಲಸ ಬೇರೆ, ಒಂದು ಪ್ರಮೋಷನ್ ವೀಡಿಯೋ ಆಗುತ್ತೆ ಅಂದ್ಕೊಂಡೆ. ಬಟ್ ಇವತ್ತು ಪ್ರಮೋಷನ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಹಾಲ್ ಡೈರಿದು. ಸೊ ನೆಕ್ಸ್ಟ್ ನೋಡೋಣ, ನಾನು ಅದ್ರದ್ದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ ನಾಳೆ ನಾಳಿದ್ರಲ್ಲಿ. ಸೊ ಇನ್ನೂ ವೀಡಿಯೋಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬಂದು ಸ್ನಾ ಸ್ನಾನ ಮಾಡೋಕ್ಕೂ ಮುಂಚೆ ಎಲ್ಲ ಕೆಲಸ ಮಾಡಿಬಿಟ್ಟು ಟೀ ಇಟ್ಟು ಎಲ್ಲ ಒಂದೊಂದೇ ಕೆಲಸ ಮುಗೀತು. ಸೊ ಈಗ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ನಾನು ದೋಸೆ, ಗೋಧಿ ದೋಸೆಗೆ ನೆನೆಸ್ಬಿಟ್ಟು ಟೊಮಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಮೆಣಸು, ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಉಪ್ಪು ಸ್ವಲ್ಪ, ಹುಣಸೆಹಣ್ಣೇನು ಹಾಕಿರಲಿಲ್ಲ, ಕೊಬ್ಬರಿ ಇಷ್ಟನ್ನು ಹಾಕಿಬಿಟ್ಟು ಫಸ್ಟು ನಾನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಬೆಂದ ಹುರ್ದು ಎಣ್ಣೆಯಲ್ಲಿ ಹುರಿದಿದ್ದಾದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ತೀನಿ. ಇನ್ನು ಗೋಧಿ ದೋಸೆ. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ.
ಇಲ್ಲಿ ನಾನು ಟ ಅನ್ನ ಕಲಸಬೇಕಾಗಿತ್ತು. ಯಜಮಾನ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಫಸ್ಟ್ ನಾನು ಇಲ್ಲಿ ಅನ್ನನೆಲ್ಲ ಕಲಸ್ಬಿಟ್ಟು ಗಾಡಿ ಜೋಡಿಸಿ ಪಾತ್ರೆ ಉಜ್ಜಿ ಒಳಗಡೆ ಪಾತ್ರೆ ಉಜ್ಜಿ ಇಷ್ಟು ಕೆಲಸ ಆಗುತ್ತೆ, ಆಮೇಲೆ ಅವ್ರು ಬರ್ತಾರೆ. ಸೊ ಇನ್ನು ಟೂ ಮಿನಿಟ್ಸ್ ಲೇಟ್ ಆದರೆ ನಾನು ಏನೇನೆಲ್ಲ ಮಾಡ್ಬೋದು ಅಂತ ಹೇಳಿ, ಅಂದರೆ ನಂಗೆ ಒಂದೇ ಕೆಲಸ ಮಿಗ್ಲಿದ್ದು ರೂಮ್ ಒರೆಸೋದು ಒಂದೇ ಕೆಲಸ ಅಷ್ಟೇ ಬ್ಯಾಲೆನ್ಸ್ಡ್ ಇತ್ತು. ಇನ್ನೆಲ್ಲ ಕೆಲಸನೂ ನಾನು ಮುಗಿಸ್ಬಿಟ್ಟಿದ್ದೆ. ಸೊ ಒಂದೊಂದೇ ಒಂದೊಂದೇ ಕಂಟಿನ್ಯೂ ಮಾಡ್ಕೊಳ್ಳೋಣ. ಹಾಗೆ ಮಕ್ಕಳ ಜೊತೆ ಒಂದು ಸ್ವಲ್ಪ ಇವತ್ತು ಟೈಮ್ ಸ್ಪೆಂಡ್ ಕೂಡ ಮಾಡಿದೆ. ಏನಪ್ಪ ಅಂದರೆ ಚಕ್ಕಬರ ಆಡಬೇಕು ಅಂತ ಹೇಳಿದ್ರು. ಅದು ನಮಗೆ ಅವಾಗಿನ ಟೈಮಲ್ಲಿ ಆಡ್ತಿದ್ವಿ, ಇವಾಗಿನ ಮಕ್ಕಳಿಗೆ ಅದು ಏನಂದರೆ ಏನೂ ಗೊತ್ತಿಲ್ಲ. ಸೊ ನನ್ನ ತಂಗಿ ನಾದಿನಿ ಮಗನ್ನ ನಾನು ಒಂದು ಸತಿ ಸೋಲಿಸ್ದೆ, ಅವನಿಗೆ ಕಾಯಿ ಕೊಡದೆ ಹೋಗಿದ್ದೆ ಅಂತ ಅವ್ನು ಇದು ಮಾಡ್ತಿದ್ದ. ಹಾಗೆ ಮಕ್ಕಳೆಲ್ಲ ಆಟ ಆಡೋಕೆ ಬಿಟ್ಬಿಟ್ಟು ನಾವು ಸ್ವಲ್ಪ ಹೊತ್ತು ನೋಡಿದ್ವಿ. ಅಂದರೆ ಬಿಸಿಲುಗಳಲ್ಲಿ ಹೋಗಿ ಸೈಕಲ್ಗಳು ತುಳಿಯೋದಕ್ಕಿಂತ ಈಗ ಮನೆಗಳಲ್ಲೇ ಇದ್ದು ಅವ್ರು ಏನಾದರೂ ಒಂದು ಆಟ ಆಡೋದು ಚೆಂದ ಅಲ್ವಾ. ಇದನ್ನೆಲ್ಲ ನೋಡಿದ್ರೆ ನಮಗೆ ನೈಂಟೀಸ್ ಕಿಟ್ಗೆ ನಾವು ಆರಾಮಾಗಿ ಹೋಗಿ ಬರ್ತೀವಿ. ಬಟ್ ನಾವೆಲ್ಲನೂ ನೋಡಿದ್ದೀವಿ ಆಗಿನ ಕಾಲದಲ್ಲಿ. ಈಗಿನ ಕಾಲದ ಮಕ್ಕಳಿಗೆ ಫೋನು, ಟಿ ವಿ ಒಂದು ಬಿಟ್ಟು ಬೇರೆ ಏನೂ ಗೊತ್ತೇ ಆಗೋದಿಲ್ಲ.
Try.
ಇಲ್ಲಿ ಮಾತಾಡ್ಕೊಂಡಿದ್ದೆ, ಅವ್ನಿಗೇನೋ ಹೇಳ್ತಿದ್ದೆ, ಬೇಗ ಬೇಗ ಪಾತ್ರೆ ಎತ್ತು ನೀನು ಅಂತ ಹೇಳಿ. ನಾನು ಉಜ್ಜಿ ಉಜ್ಜಿ ಕೊಟ್ಟಿದ್ನೆಲ್ಲ, ಅವ್ನು ಫಸ್ಟು ಎತ್ತಿ ಎತ್ತಿ ಇಡ್ತಾ ಇದ್ದ. ಆಮೇಲೆ ನಾನು ಉಜ್ಜಿ ಉಜ್ಜಿ ಎಲ್ಲ ಎತ್ತಿಟ್ಟೆ. ಸೊ ಅವನಿಗೆ ನನಗೆ ಒಂದು ಸ್ವಲ್ಪ ಬ್ಯಾಕ್ ಬೋನ್ ಇತ್ ಥರ ಇರ್ತಾನೆ. ಅವನೇನಾದರೂ ಕೆಲಸ ಹೇಳಿದ್ರೆ ಚಕ ಚಕ ಅಂತ ಮಾಡ್ತಾನೆ. ಹೆಣ್ಮಕ್ಳಿಗಿಂತ ಗಂಡು ಮಕ್ಳು ಸ್ವಲ್ಪ ಫಾಸ್ಟ್ ಇರ್ತಾರೆ ಅನ್ನೋದಕ್ಕಿದೆ ಕಾರಣ. ಏನೋ ನನ್ನ ಮಗಳಿಗೆ ಹೇಳಿದ್ರೆ ಸ್ವಲ್ಪ ಸೋಂಬೇರಿ ಮಾಡ್ತಾಳೆ, ಅವ್ರ ಅಪ್ಪ ಇದ್ದಾರೆ ಅನ್ನೋದು ಒಂದು ಇದಿತ್ತು. ಆದರೆ ಗಂಡು ಮಕ್ಳಿಗೆ ಅವ್ನು ನನ್ನ ಅಳಿಯ ಆದರೆ ಕೂಡ ಸೊ ನಾನು ಏನು ಹೇಳಿದ್ರು ಚಕ ಚಕ ಅಂತ ಕೆಲಸ ಮಾಡ್ತಾನೆ, ಫಾಸ್ಟಾಗಿ ಕೆಲಸ ಮುಗಿಸ್ಕೊಡ್ತಾನೆ. ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಎಲ್ಲ ಎತ್ತಿಟ್ಟೆ ಅವ್ರು ಬರೋಷ್ಟ್ರೊಳಗಾಗಿ. ಅಷ್ಟರೊಳಗಾಗಿ ಅವ್ರು ಬಂದರು. ಬಂದಿದ ತಕ್ಷಣ ನಮಗೆ ಹೋಟ್ಲ್ ಹತ್ರ ಹೋಗಬೇಕು, ಹೋಟ್ಲ್ ತೊಳ್ಕೊಂಡು ಹೋಗಬೇಕು ಅಂತ ಮೂವರು ಅಂದ್ಕೊಂಡಿದ್ರಿ. ಇಲ್ಲೆಲ್ಲ ಪಾತ್ರೆ ಉಜ್ಜಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಒಂದೊಂದೇ ಮಾಡಿ ಇಟ್ಬಿಟ್ಟು ಆಚೆ ಬರೋಷ್ಟ್ರೊಳಗಾಗಿ ಕಾಯ್ತಾಯಿದ್ರು. ಹೋಟೆಲ್ ಹತ್ರ ಹೋದರೆ ಇನ್ನು ನನ್ನ ಅಳಿಯಂದ್ರಿಬ್ಬರು ನನ್ನ ಮಗಳು ಕಾಯ್ತಾಯಿದ್ರು ಚಕ್ಕಬರ ಆಡೋದಕ್ಕೆ ಅಂತ. ಸೊ ಅವ್ರಿಗೆ ಈ ರೀತಿ ರೆಡಿ ಮಾಡಿ ಕೊಟ್ಬಿಟ್ಟು ನಾನು ಕೂಡ ಅವನ ಜೊತೆ ಕೂತ್ಕೊಂಡು ಆಟ ಆಡಿದೆ. ಇವನು ದೊಡ್ಡ ಚಿಕ್ಕವನು, ಅಂದರೆ ಒಬ್ಬ ನಾದಿನಿ ಮಗ, ಇವನೊಬ್ಬ ನಾದಿನಿ ಮಗ, ಇವನ ಜೊತೆ ಆಟ ಆಡ್ತಿದ್ದೆ. ಸುಮ್ ತುಂಬಾ ಚೆನ್ನಾಗಿ ಆಡ್ತಾನೆ ಅವನು. ಸೊ ಅವನಿಗೆ ಕಾಯಿ ತಿರುಗಿಸೋದಾಗಿರ್ಬೋದು, ಹೇಗೆ ಆಡಬೇಕು ಅನ್ನೋ ನ್ಯಾಕ್ ಕೂಡ ಇದೆ. ಸೊ ಅವ್ನು ಸ್ವಲ್ಪ ಹಳ್ಳಿಗಳ ಕಡೆ ಬೆರೀತಾನೆ, ಅವ್ರ ಅಜ್ಜಿ ಊರು ಕೂಡ ಹಳ್ಳಿ ಆಗಿರೋದ್ರಿಂದ ಹಳ್ಳಿ ಕಡೆ ಅವ್ನು ಸ್ವಲ್ಪ ಬೆರೀತಾನೆ. ಸೊ ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಕಷ್ಟನೇ, ಯಾಕಂದರೆ ಅವನು ಬಂದು ಅವಳು ಬಂದು ಇವಾಗ ಯಾವುದೇ ಊರುಗಳ್ಗೆ ಹೋಗಲ್ಲ, ಏನಿಲ್ಲ. ಸೊ ಅವಳು ಸ್ವಲ್ಪ ನಮ್ಮ ಈ ಕಲ್ಚರ್ಗೆ ಅವಳು ವರ್ಕ್ ಆಗ್ತಾಳೆ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮುಂದೆ ವ್ಲಾಗ್ಸ್ ಜೊತೆ ನಾನು ಹೀಗೆ ಸಿಗ್ತಾ ಇರ್ತೀನಿ ನಿಮಗೆ. Thank you so much. ಬನ್ನಿ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಇಲ್ಲಿ ಪಾತ್ರೆ ಎಲ್ಲ ಉಜ್ಜುತ್ತಾ ಇದೆ. ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಗ್ಯಾಸ್ ಸೈಡೆಲ್ಲ ತೊಳೆದು ಬಿಟ್ಟು ಹೋಗಿ ಪ್ರಮೋಷನ್ ಏನಿದೆ ಅದನ್ನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮಾಡಿಕೊಂಡೆ. ಆಚೆ ಎಲ್ಲ ತೊಳೆದು ಹಾಲು ಇಟ್ಟಿದ್ದೆ, ಹಾಲು ಬಿಸಿ ಮಾಡಿಬಿಟ್ಟು ಆಫ್ ಮಾಡಿ ಅಲ್ಲಿಂದ ಗಾಡಿಯಲ್ಲಿ ನಾನು ಯಜಮಾನ್ರು ಹೋದ್ವಿ. ಹಾಗೆ ನನ್ನ ತಂಗಿ ಮಗಳು ಬಂದಳು, ಅವಳನ್ನ ಕರ್ಕೊಂಡು ಅಲ್ಲಿಂದ ಹೋದರೆ. ಬಟ್ ಅಲ್ಲೇನು ನನಗೆ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ, ಅಂದರೆ ಅವರು ಮಾಡಬೇಕಾಗಿರೋರು ಇರಲಿಲ್ಲ. ಸೊ ಹಾಗಾಗಿ ನಾವು ಮಾಡಲಿಲ್ಲ. ಇನ್ನೊಂದು ಇಲ್ಲಿ ಎಲ್ಲರೂ ಮಕ್ಕಳು ಕುತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಇವನು ಹಾಯ್ ಅಂತ ಹೇಳ್ತಿದ್ದ.
ಸೊ ಇವು ಇನ್ನೊಂದು ಮಗು ಟಿ ವಿ ನೋಡ್ತಿತ್ತು. ಚಿಕ್ಕವಳನ್ನ ಕರ್ಕೊಂಡು ಅವಳು ಆಟ ಆಡಿಕೊಂಡು ಸ್ಲಿಪ್ಪರ್ ಹಾಕೊಂಡ್ರೆ, ಇಲ್ಲ ನೀನೇ ತೊಗೊಂಬಂದ್ಕೊಡು, ನೀನೇ ತೊಗೊಂಬಂದ್ಕೊಡು ಅಂತ ಹೇಳ್ತಾಯಿದ್ಲು. ಸೊ ಹಂಗೆ ಅವಳ ಹತ್ರ ಮಾತಾಡಿಕೊಂಡು ಮುಂದಕ್ಕೆ ಹೋದ್ವಿ. ಗಾಡಿ ಹತ್ತಿದ್ಲು. ಸೊ ಅವಳ ಜೊತೆ ಕೂರಿಸ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ ನಾವು ಅಂತ ಎಲ್ಲ ಕೇಳ್ತಿದ್ದೆ. ಅವಳು ನನಗೆ ಡೀಟೇಲ್ಡಾಗಿ ಹೇಳ್ತಾಯಿದ್ಲು. ಸೊ ಹಾಗೆ ಮಾತಾಡ್ಕೊಂಡು ಹೋದ್ವಿ. ಅವಳಿಗೆ ಒಂಥರ ಖುಷಿ ಆಚೆ ಹೋದರೆ. ಇನ್ನು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ತುಂಬ ಕ್ರೌಡ್ ಇತ್ತು. ಸೊ ಇಲ್ಲಿಂದ ಹಂಗೆ ಮುಂದೆ ಹೋದ್ವಿ. ಇಲ್ಲಿ ಕೂಡ ತುಂಬ ಕ್ರೌಡ್ ಅಂದರೆ ಇಷ್ಟೊತ್ತಿನಲ್ಲಿ ನಾವು ಹೆಜ್ಜೆ ಕೂಡ ಇಡೋಕ್ಕಾಗೋದಿಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಸೊ ಅಷ್ಟು ಜನ, ಬಂಗಾಳಿಯವರು ತುಂಬ ಜನ ಇರ್ತಾರೆ ಈ ಏರಿಯಾದಲ್ಲಿ. ಸೊ ತುಂಬ ನಮಗೆ ನಾವು ಈ ಏರಿಯಾದಲ್ಲಿ ಇದ್ದೀವಾ ಅಂತ ಅನ್ಸೋಷ್ಟು ಇದಾಗುತ್ತೆ. ಇನ್ನು ಪಿ ಕೆ ಸ್ಟೋರಿಗೆ ಬಂದಿದ್ವಿ. ಪಿ ಕೆ ಸ್ಟೋರಿಗೆ ಬಂದು ಏನು ಬೇಕೋ ಅದು ಸಾಮಾನನ್ನ ತೊಗೊಂಡು, ಐಟಮ್ನ ತೊಗೊಂಡು ಮನೆಗೆ ಬಂದ್ವಿ. ಸೊ ನೋಡಿ, ಇದೇನೆ ಶೌರ್ಯ ಫಾರ್ಮ್ಸ್ ಮಿಲ್ಕ್ ಅಂತ ಕೌ ಮಿಲ್ಕು, ತುಂಬಾ ಚೆನ್ನಾಗಿರುತ್ತೆ. ಅದನ್ನ ತೊಗೊಂಬಂದಿದ್ದೆ ನಾನು. ತೊಗೊಂಬಂದು ಹಾಲನ್ನ ತೊಳೆದ್ಬಿಟ್ಟು ಎರಡು ಪ್ಯಾಕೆಟು ಈಗ ಬಿಸಿ ಮಾಡೋದಕ್ಕೆ ಅಂತ ಇಕ್ತೀನಿ.
ಸೊ ಹಾಲು ಕಾಯಿಸಿ ಇಟ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು
ತುಂಬ ಚೆನ್ನಾಗಿ ಗಟ್ಟಿಯಾಗಿ ಹಾಲು ಬರುತ್ತೆ. ರೆಡಿಯಾಗಿ ಹೋಗ್ತಾ ಇದ್ದೀನಿ. ಅಕ್ಕಿ ಹಾಕ್ಸ್ಕೊಂಬರಕ್ಕೆ ಹೋಗಬೇಕಾಗಿತ್ತು. ಸೊ ಈಗ ಹಾಲು ಕಾಯೋಕ್ಕಿಟ್ಟೆ. ತುಂಬ ಚೆನ್ನಾಗಿ ಗಟ್ಟಿಯಾಗಿ ಹಾಲು ಬಂದಿದೆ. ನೋಡೋಣ, ಇದ್ರ ವಿಡಿಯೋ ನಾನು ಮಾಡಿ ಹಾಕ್ತೀನಿ. ಯಾರೆಲ್ಲ ವೈಟ್ ಫೀಲ್ಡ್ ನಿಯರ್ ಬೈ ಇದ್ದೀರಾ ಇದನ್ನ ಪರ್ಚೇಸ್ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಮಕ್ಕಳಿಗೆ ಹೆಲ್ತ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಕೇಳ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ಹಾಕಿರೋ ವೀಡಿಯೋಸ್ನ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ನನ್ನ ಡಾಲರ್ ಕಂಪ್ಲೀಟ್ ಆಗಲಿ, ನನಗೆ ಒಳ್ಳೆ ವ್ಯೂಸ್ ಬಂದು ನಾನೇನಾದರೂ ಈ ವಿಡಿಯೋ ಚಾನಲಲ್ಲಿ ಸ್ವಲ್ಪ ಆದರೂ ಅಮೌಂಟ್ ತೊಗೊಳ್ಳೋ ಥರ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹಾಕಿರೋ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಯ್, ಇವತ್ತಿನ ವ್ಲಾಗು ನಾಲ್ಕು ಮುಕ್ಕಾಲ್ಗೆ ಸ್ಟಾರ್ಟ್ ಮಾಡಿದೆ ನಾನು. ನಾಲ್ಕು ಮುಕ್ಕಾಲ್ದಿಂದ ಫಸ್ಟು ಕಸ ಗುಡಿಸಿ, ಮನೆ ಒರೆಸಿ, ಆಮೇಲೆ ಪಾತ್ರೆ ಉಜ್ಜಿ, ಎರಡು ರೂಮ್ ಒರೆಸ್ಬಿಟ್ಟು ಆಮೇಲೆ ಪಾತ್ರೆ ಉಜ್ಜಿ, ಮನೆಯೆಲ್ಲ ಒರೆಸ್ಕೊಂಡು ಬಂದು ಹಾಲೆಲ್ಲ ನಾರ್ಮಲ್ ಒರೆಸ್ತೀನಲ್ಲ, ನಾರ್ಮಲ್ ಒರೆಸಿ ಆಮೇಲೆ ಅಲ್ಲಿಂದ ಆಚೆ ನೀರು ಹಾಕೋದು, ರಂಗೋಲಿ ಹಾಕ್ಬಿಟ್ಟು ಹಾಗೆ ಒಳಗಡೆ ಹೋಗ್ಬಿಟ್ಟೆ. ಒಂದೊಂದೇ ಒಂದೊಂದೇ ಕೆಲಸ ಸಂಪೂರ್ಣವಾಗಿ ಮುಗಿಸ್ಕೊಂಡೆ. ದೇವ್ರಿಗೆ ಪೂಜೆನೂ ಮಾಡಿದೆ. ಹಳೆ ಹೂವೆಲ್ಲ ತೆಗೆದು ಇಟ್ಟು, ಆಚೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಆಚೆ ಕೂಡ ದೀಪ ಹಚ್ಚಿ, ಒಳಗಡೆ ದೀಪ ಹಚ್ಚಿ ಪೂಜೆ ಆಯಿತು. ಹೋಟೆಲ್ ರೂಮಿಗೆ ಬಂದೆ, ಹೋಟೆಲ್ ಕೆಲಸನ ಮುಗಿಸ್ಕೊಂಡೆ. ಪಟ್ಟ ಏನಪ್ಪ ಟ್ವಿಸ್ಟು ಅಂದರೆ, ಹೋಟೆಲ್ಗೆ ಹೋಗೋಷ್ಟರೊಳಗೆ ಎಂಟು ಗಂಟೆ. ಬೆಳಗ್ಗೆ ಟಿಫನ್ನು ಗೋಧಿ ದೋಸೆ ಮತ್ತು ರೋ ರವೆ ಹಾಕಿಬಿಟ್ಟು ಗೋ ದೋಸೆ ಮಾಡಿದೆ. ಮತ್ತು ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಧನಿಯಾ, ಒಂಚೂರು ಸಾಸಿವೆ, ಕೊಬ್ಬರಿ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ, ಜೀರಿಗೆ ಎಲ್ಲನೂ ಹಾಕಿ ಚಟ್ನಿ ಮಾಡಿದೆ. ಅದು ಸೂಪರಾಗಿತ್ತು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿದ್ದೆ, ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು ಚಟ್ನಿ. ಸೊ ಅದು ಮಾಡಿದೆ. ಆಮೇಲೆ ಪಾತ್ರೆ ಉಜ್ಜಿದೆ. ರೂಮ್ ಒಂದು ಕ್ಲೀನ್ ಮಾಡಿರಲಿಲ್ಲ. ಒಳಗಡೆ ಪಾತ್ರೆ ಉಜ್ಜೋದಿಂದ ಹಿಡಿದು ಇಲ್ಲಿಂದ ಕೆಲಸ ಎಲ್ಲ ಕೆಲಸನ ಮುಗಿಸಿ ಹೋಟೆಲ್ ತಳ್ಕೊಂಡು ಹೋದೆ. ಹೋಟೆಲ್ ತಳ್ಕೊಂಡು ಹೋಗಿ ಆದಮೇಲೆ ಅಲ್ಲಿ ಹತ್ತು ಗಂಟೆವರೆಗೂ ಇದ್ಬಿಟ್ಟು ಅಲ್ಲಿಂದ ಬಂದು ಮತ್ತೆ ಕೆಲ್ಸಕ್ಕೆ ಹೋಗಿ, ಕೆಲಸದಿಂದ ಮನೆಗೆ ಬಂದು ಒಂದು ಗಂಟೆಗೆ ಮನೆಗೆ ಬಂದೆ. ಬಂದಮೇಲೆ ನಾನೇನು ಕೆಲಸ ಮಾಡಿರಲಿಲ್ಲ, ನನಗೆ ಇಲ್ಲಿ ಏನೂ ಮಾಡೋದು ಬೇಡ ಇವತ್ತು, ರೂಮ್ ಒಂದೇ ಒರ್ಸೋಣ ಅಂತೇಳಿನೇ ಸುಮ್ಮನೆ ಇದ್ದೆ. ಬಟ್ ನನಗೆ ಫೋರ್ ತರ್ಟಿ ಮೇಲೆ ಫೋನ್ ನೋಡ್ತಾ ಇದ್ದೆ, ತುಂಬ ಕಣ್ಣು ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು, ಇರೋ ಟೈಮಲ್ಲಿ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಫಟಾಫಟ್ ಅಂತ ಮುಗೀತು. ಆರೂವರೆಗೆ ಒಂದು ಜಾಗಕ್ಕೆ ಹೋಗಬೇಕಾಗಿತ್ತು. ಏನಪ್ಪ ಅಂದರೆ ಒಂದು ಪ್ರಮೋಷನ್ ವಿಡಿಯೋ ಅಂತ ಹೇಳಿದ್ದೆ ನಾನು, ಹಾಲು ಇದ್ರದ್ದು ಪ್ರಮೋಷನ್ ವಿಡಿಯೋ ಇತ್ತು. ಸೊ ಹೋಗಬೇಕಿತ್ತು, ಹೋದೆ. ಬಟ್ ಅಲ್ಲಿಗೆ ಬರಬೇಕಾದವ್ರು ಬಂದಿರಲಿಲ್ಲ. So one one hour wait ಮಾಡಿದೆ, ಯಾರೂ ಬರದೇ ಇರೋ ಕಾರಣ ನಾನು ರಿಟರ್ನ್ ಬಂದೆ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ನಾನು ನನ್ನ ತಂಗಿ ಮಗಳು ಇಬ್ಬರು ಹೋಗಿದ್ವಿ ಯಜ ಯಜಮಾನ್ರ ಜೊತೆ. ಆಮೇಲೆ ಅಲ್ಲಿಂದ ಪಿ ಕೆ ಸ್ಟೋರ್ಗೆ ಹೋಗಿ, ಪಿ ಕೆ ಸ್ಟೋರಲ್ಲಿ ಏನೋ ಬೇಕಿತ್ತು ತೊಗೊಂಡು, ಸಾರಿ ಆ ದೊಡ್ಡ ಅಂಗಡಿಗೆ ಹೋಗಿ ಅಂಗಡಿಗೆ ಐಟಮ್ ಹಾಕ್ಕೊಂಡು ಅಲ್ಲಿಂದ ಮನೆಗೆ ಬಂದು ಅನ್ನ ಮಾಡಿಟ್ಟಿದ್ದೆ, ಎಲ್ಲನೂ ಆಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಏನು ಬಟ್ಟೆ ಒಣಗಾಕ್ಬಿತ್ತು. ಬಟ್ಟೆ ಒಣಗಾಕ್ಬಿಟ್ಟು ಬಂದು ಇವಾಗ ತಿಂದೆ. ಯಜಮಾನ್ರು ಟೊಮೆಟೊ ಗೊಜ್ಜು ಮಾಡಿದರು, ತಿಂದೆ. ನಂಗೆ ವಿಪರೀತ ಕಣ್ಣು ಎಳೀತಿದೆ. ಫೋರ್ ಫಾರ್ಟಿ ಫೈವ್ಗೆ ಎದ್ದಿರೋದು. ಸೊ ಬೆಳಗ್ಗೆಗೂ ಕೂಡ ಬೇಗ ಎದ್ದೇಳಬೇಕು ಅನ್ಕೋತಾ ಇದ್ದೀನಿ, ಬಟ್ ಗೊತ್ತಿಲ್ಲ ಫೈ ಆಗುತ್ತೋ ಫೋರ್ ತರ್ಟಿಗೆ ಎದ್ದೇಳ್ತೀನೋ ಫೋರ್ ಫಾರ್ಟಿ ಫೈವ್ಗೆ ಎದ್ದೇಳ್ತೀನೋ ನನಗೆ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ಟ್ರೈ ಮಾಡೋಣ, ಬೆಟರ್ then ಬೇಗ ಇದ್ದರೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರೀಸನ್, ನನ್ನ ಮಗಳ ಫೀಸ್ಗೆ ನಾನು ವೀಡಿಯೋನ ಮಾಡ್ತಾ ಇರೋದು. ಬಟ್ ವೀಡಿಯೋಸ್ ತುಂಬಾ ಕಡಿಮೆ ವ್ಯೂ ಇದೆ. ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಪ್ರಮೋಷನ್ ವೀಡಿಯೋಸ್ ನಾನು ಮಾಡ್ತಾ ಇದ್ದೀನಿ. ಯಾರಿಗಾದರೂ ತುಂಬಾ ಅವ್ರ ಕೈಯಲ್ಲಿ ಯಾವುದೇ ರೀತಿ ಪೇ ಮಾಡೋಕ್ಕಾಗ್ತಿಲ್ಲ, ಅವ್ರಿಗೆ ಏನೂ ಇದರಿಂದ ಇದಾಗ್ತಿಲ್ಲ, ಜಸ್ಟ್ ನನಗೆ ಈಗ ಪ್ರಮೋಷನ್ ಸಿಕ್ಕಿದ್ರೆ ಸಾಕು, ಸೊ ನೋಡೋಣ ಆಮೇಲೆ ಅಂತ ಹೇಳೋರಿಗೆ ನಾನು ಫ್ರೀಯಾಗೆ ಪ್ರಮೋಷನ್ ಮಾಡಿ ಕೊಡ್ತೀನಿ. ಇನ್ನು ಕೆಲವೊಂದು ಕಡೆ ಅವ್ರಿಗೆ ಚೆನ್ನಾಗೇ ಬಿಸ್ನೆಸ್ ಎಲ್ಲ ನಡೀತಿರುತ್ತೆ, ಬಟ್ ಕೊಡೋ ಅಷ್ಟು ಸೀಮಿತ ಅವ್ರಿಗಿದೆ ಅಂದಾಗ ನಾನು ಅವ್ರ ಕಡೆ ಪ್ರಮೋಷನ್ಗೆ ಏನಾದರೂ ಸ್ವಲ್ಪ ದುಡ್ಡು ತೊಗೊಳ್ಳೋ ಅಂಥದ್ದು ಒಂದು ಇದು ಮಾಡ್ತೀನಿ. ಸೊ ಎರಡೂ ಅವೈಲೇಬಲ್ ಇದೆ, ಪ್ರಮೋ ಫ್ರೀ ಪ್ರಮೋಷನ್ನು ಇದೆ ಆ್ಯಂಡ್ ಪೇಯ್ಡ್ ಪ್ರಮೋಷನ್ನು ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ ಇನ್ಸ್ಟಾಗ್ರಾಮ್ I D ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಹಾಗೆಯೇ ಆ್ಯಂಡ್ ನನ್ನ ನಂಬರ್ ಕೂಡ ಒಂದು ವಿಡಿಯೋದಲ್ಲಿದೆ. ನನ್ನ ನನ್ನ ಆ, ಒಂದು ಇನ್ಸ್ಟಾಗ್ರಾಮ್ I ಡಿನ ನಾನು ಈ ವಿಡಿಯೋ ಕೆಳಗಡೆ ಲಿಂಕಲ್ಲಿ ಹಾಕ್ತೀನಿ ನಾನು. ಆ್ಯಂಡ್ ಯಾವ್ಯಾವ ರೀತಿ ನಾನು ಪ್ರಮೋಷನ್ ಮಾಡ್ತೀನಿ ಅಂದರೆ ಸ್ಯಾರೀಸು, ಡ್ರೆಸ್ಸು, ಜ್ಯುವೆಲ್ಸು, ಬ್ಯೂಟಿಷಿಯನ್ಸ್ದು, ಯಾವುದೇ ಜಾಬ್ ಎಂಕ್ವೈರಿ ಆಗಿರ್ಬೋದು, ಮತ್ತು ಜಾಬ್ಗೆ ಇದು ಮಾಡಿ ಈ ಥರ ಎಲ್ಲ ಮ್, ನಾನು ಪ್ರಮೋಷನ್ಸ್ನ ನಾನು ಆ, ಮಾಡಿ ಕೊಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಈಗ ಕೆಲಸ ಮುಗೀತು, ಹೋಗಿ ಮಲ್ಗೋಣ. ಬೆಳಗ್ಗೆಗೆ ಆ್ಯಸ್ ಯೂಶುವಲ್ ಇರೋದೇನೆ ಕೆಲಸ. ಏನಪ್ಪ ಅಂದರೆ ಸಂಜೆ ಮೇಲೆ ಹಾಕಿದ್ರೆ ವ್ಯೂಸ್ ತುಂಬ ಕಡಿಮೆ ಇದೆ, ಅದಕ್ಕೆ ಇನ್ಮೇಲೆ ಬೆಳಗ್ಗೆನೇ ಹಾಕೋಣ ಅನ್ಕೋತಾ ಇದ್ದೀನಿ. ಬಟ್ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಸೊ ಅದಕ್ಕೆ ಇವಾಗಲೇ ಎಡಿಟ್ ಮಾಡಿ ಎಲ್ಲ ಇಟ್ಕೊಂಡ್ರೆ ಬೆಳಗ್ಗೆಗೆ ಆಟೋಮೆಟಿಕ್ಕಾಗಿ ನಾನು ವೀಡಿಯೋಸ್ನ ಹಾಕ್ಬೋದು ಅಂತ ಅಷ್ಟೇ. So thank you so much. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಆ ವೀಡಿಯೋಸ್ನ ನೋಡ್ತಾನೆ ಇರಿ, ಕಂಟಿನ್ಯೂ ಆಗಿ ನೋಡಿ. ನನ್ನ ಚಾನಲಲ್ಲಿ ದುಡ್ಡು ಬರೋ ಥರ, ಡಾಲರ್ ಕಂಪ್ಲೀಟ್ ಆಗಿ ದುಡ್ಡು ಬರೋ ಥರ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪ್ರಮೋಷನ್ಸ್ ಅವಶ್ಯಕತೆ ಇದೆ, ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತವಾಗ್ಲೂ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಪೇಯ್ಡ್ ಆರ್ ನಾನ್ ಪೇಯ್ಡ್ ಎರಡೂ ಇದೆ, ಅವೆರಡೂ ನಾನು ನೋಡಿ ತಗೋತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Love you all. Bye bye.